ನಮಸ್ಕಾರ. karnataka ದ ಒಂದು ಪುಟ್ಟ ಹಳ್ಳಿ hullatti. ಇಲ್ಲಿ ದೋಸೆ ಮಾಡಿ ದೇವರಿಗೆ ಅರ್ಪಿಸೋ ಒಂದು ತುಂಬಾನೇ ವಿಶಿಷ್ಟವಾದ ಹಬ್ಬ ನಡೆಯುತ್ತೆ, ದೋಸೆ ಹಬ್ಬ. ಅದ್ರಲ್ಲೇನು ವಿಶೇಷ ಅಂತ ಅನ್ಸ್ಬೋದು ಅಲ್ವಾ? ಆದ್ರೆ ಒಂದ್ ನಿಮಿಷ, ಈ ದೋಸೆ ಮನುಷ್ಯರಿಗಾಗಿ ಅಲ್ಲ. ಹಾಗಾದ್ರೆ ಇಡೀ ಊರು ಒಟ್ಟಾಗಿ ಸೇರಿ ಮಾಡುವ ಈ ದೋಸೆ ಹಬ್ಬದ ಹಿಂದಿರೋ ಆ ಅಚ್ಚರಿಯ ಕತೆ ತರಿ ಏನು? ಬನ್ನಿ ತಿಳ್ಕೊಳ್ಳೋಣ.
ಹೌದು, ಕೇಳಿದ್ದು ಸರಿನೇ. ಈ ಹಬ್ಬ ಆಚರಿಸೋದು ಮನುಷ್ಯರಿಗಾಗಿ ಅಲ್ಲ, ಬದಲಾಗಿ ಜಾನುವಾರುಗಳಿಗಾಗಿ. ಯೋಚನೆ ಮಾಡಿ, ಒಂದು ಇಡೀ ಗ್ರಾಮ ತಮ್ಮ ಜಾನುವಾರುಗಳಿಗೋಸ್ಕರ ಒಂದು ದೋಸೆ ಹಬ್ಬವನ್ನೇ ಆಚರಿಸುತ್ತೆ ಅಂದ್ರೆ ಅದರ ಹಿಂದೆ ಎಂಥ ಬಲವಾದ ಕಾರಣ ಇರ್ಬೇಕಾ? ಬನ್ನಿ, ಶತಮಾನಗಳಷ್ಟು ಹಳೆಯ ಈ ಸಂಪ್ರದಾಯದ ಬೇರುಗಳನ್ನು ಹುಡುಕೊಂಡು ಹೋಗೋಣ.
ಈ ವಿಶಿಷ್ಟ ಆಚರಣೆಗೇನೆ ದೋಸೆ ಹಬ್ಬ ಅಂತ ಕರೆಯೋದು. ಇದು hullatti ಗ್ರಾಮದ ಶತಮಾನಗಳಷ್ಟು ಹಳೆಯ ನಂಬಿಕೆ ಮತ್ತು ಇತಿಹಾಸದ ಒಂದು ಜೀವಂತ ಸಂಕೇತ. ಇದು ನಿನ್ನೆ ಮೊನ್ನೆ ಶುರುವಾದ ಆಚರಣೆ ಏನೂ ಅಲ್ಲ. ಸುಮಾರು 130 ವರ್ಷಗಳಿಗಿಂತಲೂ ಹೆಚ್ಚು ಕಾಲದಿಂದ ಈ ದೋಸೆ ಹಬ್ಬವನ್ನ ಇಲ್ಲಿನ ಜನ ತುಂಬಾನೇ ಶ್ರದ್ಧಾ ಭಕ್ತಿಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ತಲೆ ತಲಾಂತರಗಳಿಂದ ಈ ನಂಬಿಕೆ ಇಲ್ಲಿ ಜೀವಂತವಾಗಿದೆ.
ಹಾಗಾದ್ರೆ ಈ ಆಚರಣೆ ಶುರುವಾಗೋಕೆ ಕಾರಣವಾದ್ರೂ ಏನು? ಇದರ ಹಿಂದೆ ಒಂದು ಮಾರಣಾಂತಿಕ ರೋಗದ ಕಥೆ ಇದೆ. ನೂರಾರು ವರ್ಷಗಳ ಹಿಂದೆ hullatti ಗ್ರಾಮ ಒಂದು ದೊಡ್ಡ ಸಂಕಷ್ಟವನ್ನ ಎದುರಿಸ್ತಾ ಇತ್ತು.
ಆ ಕಾಲದಲ್ಲಿ ಜಾನುವಾರುಗಳಿಗೆ ಚತ್ತೆ ರೋಗ ಮತ್ತು ಕಾಲು ಬೇನೆ ಅಂತ ಮಾರಣಾಂತಿಕ ಕಾಯಿಲೆಗಳು ಹರಡ್ತಾ ಇದ್ವು. ಇವತ್ತಿನ ಕಾಲು ಮತ್ತು ಬಾಯಿ ರೋಗಕ್ಕೆ ಹೋಲಿಸಬಹುದಾದ ಈ ಕಾಯಿಲೆಗಳಿಂದಾಗಿ ರೈತರ ಜೀವನಾಡಿಯಾಗಿದ್ದ ಜಾನುವಾರುಗಳು ಸತ್ತು ಹೋಗ್ತಿದ್ವು. ಇದು ಬರೀ ಆರ್ಥಿಕ ನಷ್ಟ ಆಗಿರ್ಲಿಲ್ಲ, ಅದೊಂದ್ರೀತಿ ಭಾವನಾತ್ಮಕ ಬಿಕ್ಕಟ್ಟಾಗಿತ್ತು.
ಒಂದು ಕಡೆ ಮಾರಣಾಂತಿಕ ರೋಗದಿಂದ ತಮ್ಮ ಪ್ರೀತಿಯ ಜಾನುವಾರುಗಳನ್ನ ಕಳೆದುಕೊಳ್ಳೋ ಭಯ, ಇನ್ನೊಂದು ಕಡೆ ಜೀವನ ನಡೆಸೋದು ಹೇಗೆ ಅನ್ನೋ ಚಿಂತೆ. ಈ ಕಷ್ಟದ ಸಮಯದಲ್ಲಿ ಗ್ರಾಮದ ಹಿರಿಯರು ಒಂದು ದೈವಿಕ ಪರಿಹಾರದ ಮೊರೆ ಹೋದ್ರು.
ಆ ದೈವಿಕ ಪರಿಹಾರವೇ ಈ ಭರ್ಮಪ್ಪನ ಆಚರಣೆ. ಗ್ರಾಮವನ್ನ ರಕ್ಷಿಸೋಕೆ ಅವರೊಂದು ಹೊಸ ದೇವತೆಯನ್ನ ಸ್ಥಾಪಿಸಿ ಅದಕ್ಕೊಂದು ವಿಶಿಷ್ಟವಾದ ಹರಕೆಯನ್ನ ಶುರು ಮಾಡೋಕೆ ನಿರ್ಧಾರ ಮಾಡಿದ್ರು. ಗ್ರಾಮವನ್ನ ಕಾಪಾಡೋಕೆ ಅವರು ಆ ದೇವರ ವಿಗ್ರಹವನ್ನ ದೇವಸ್ಥಾನದ ಒಳಗಿಡ್ಲಿಲ್ಲ, ಬದಲಾಗಿ ಗ್ರಾಮದ ಮುಖ್ಯ ದ್ವಾರದಲ್ಲೇ ಸ್ಥಾಪಿಸಿದ್ರು. ಯಾಕೆಂದ್ರೆ ಯಾವುದೇ ಕಾಯಿಲೆ ರುಜಿನ ಅಥವಾ ಕೆಟ್ಟ ಶಕ್ತಿ ಊರೊಳಗ್ ಬರ್ದಂತೆ ತಡೆಯಕ್ಕೆ ಈ ದೋಸೆ ಭರ್ಮಪ್ಪನನ್ನ ಊರಿನ ಕಾವಲುಗಾರನ ರೀತಿ ನಿಲ್ಸಿದ್ರು.
ಗ್ರಾಮಸ್ಥರ ನಂಬಿಕೆ ಪ್ರಕಾರ ಯಾವಾಗ ಅವರು ದೋಸೆ ಭರ್ಮಪ್ಪನಿಗೆ ದೋಸೆ ಮತ್ತೆ ಬಾಳೆಹಣ್ಣುಗಳನ್ನ ನೈವೇದ್ಯವಾಗಿ ಅರ್ಪಿಸೋಕೆ ಶುರು ಮಾಡಿದ್ರೋ ಅಂದಿನಿಂದ ಆ ಮಾರಣಾಂತಿಕ ರೋಗಗಳು ನಿಧಾನವಾಗಿ ಮಾಯವಾದ್ವಂತೆ. ಇದೇ ನಂಬಿಕೆ ಇವತ್ತಿಗೂ ದೋಸೆ ಹಬ್ಬದ ಆಚರಣೆಗೆ ಮೂಲಾಧಾರ.
ಸರಿ, ಇತಿಹಾಸದಿಂದ ಇವತ್ತಿಗೆ ಬರೋಣ. ಇವತ್ತಿಗೂ ಈ ಹಬ್ಬವನ್ನ ಅಷ್ಟೇ ಶ್ರದ್ಧೆಯಿಂದ ಆಚರಿಸಲಾಗುತ್ತೆ. ಹಾಗಾದ್ರೆ ಹಬ್ಬದ ದಿನ ಏನೆಲ್ಲ ನಡೆಯುತ್ತೆ? ಬನ್ನಿ ನೋಡೋಣ.
ಈ ಹಬ್ಬದ ಆಚರಣೆ ತುಂಬಾನೇ ಸರಳ, ಆದ್ರೆ ಅಷ್ಟೇ ಅರ್ಥಪೂರ್ಣ. ಮೊದಲಿಗೆ ಜಾತಿ ಮತದ ಭೇದವಿಲ್ಲದೆ ಗ್ರಾಮದ ಎಲ್ಲ ಮನೆಗಳಲ್ಲೂ ಮಹಿಳೆಯರು ದೋಸೆ ತಯಾರಿಸ್ತಾರೆ. ಆಮೇಲೆ ಆ ದೋಸೆಗಳನ್ನ ದೋಸೆ ಭರ್ಮಪ್ಪ ದೇವರಿಗೆ ನೈವೇದ್ಯವಾಗಿ ಅರ್ಪಿಸ್ತಾರೆ. ಸಂಜೆ ಹೊತ್ತಿಗೆ ಮೇಯೊಕ್ಕೆ ಹೋಗಿದ್ದ ಜಾನುವಾರುಗಳು ವಾಪಸ್ ಬರುವಾಗ ಅವುಗಳಿಗೆ ವಿಶೇಷ ಪೂಜೆ ಮಾಡಿ ಸ್ವಾಗತ ಮಾಡ್ತಾರೆ. ಕೊನೆಯಲ್ಲಿ ದೇವರಿಗೆ ಅರ್ಪಿಸಿದ ಆ ದೋಸೆಯನ್ನ ಪ್ರಸಾದವಾಗಿ ಜಾನುವಾರುಗಳಿಗೆ ತಿನ್ನಿಸ್ತಾರೆ.
ಆ ಸಂಜೆಯ ಪೂಜೆ ಅನ್ನೋದು ಕೇವಲ ಒಂದು ಸಂಪ್ರದಾಯ ಅಲ್ಲ, ಅದು ದಿನವಿಡೀ ಕಾಡಿಗೆ ಮೇಯೋಕೆ ಹೋಗಿದ್ದ ತಮ್ಮ ಪ್ರೀತಿಯ ಜಾನುವಾರುಗಳು ಯಾವುದೇ ಅಪಾಯ ಇಲ್ದೇ ಸೇಫಾಗಿ ಮನೆಗೆ ವಾಪಸ್ ಬಂತಲ್ಲ ಅನ್ನೋ ಸಂತೋಷ ಮತ್ತು ಕೃತಜ್ಞತೆಯ ಸಂಕೇತ.
ದೋಸೆ ಹಬ್ಬ ಅಂದ್ರೆ ಕೇವಲ ಜಾನುವಾರುಗಳಿಗೆ ಸೀಮಿತವಾದ ಒಂದು ಧಾರ್ಮಿಕ ಆಚರಣೆ ಮಾತ್ರ ಅಲ್ಲ. ಇದು ಇಡೀ ಗ್ರಾಮ ಮತ್ತು ಸುತ್ತಮುತ್ತಲಿನ ಸಮುದಾಯಗಳನ್ನ ಬೆಸೆಯುವ ಒಂದು ದೊಡ್ಡ ಸಾಮಾಜಿಕ ಹಬ್ಬ ಕೂಡ ಹೌದು.
ಈ ಹಬ್ಬದ ದಿನ ಅಕ್ಕಪಕ್ಕದ ಊರುಗಳಿಂದ ಸಂಬಂಧಿಕರು, ಸ್ನೇಹಿತರು ಎಲ್ಲರೂ ಹುಲ್ಲತ್ತಿಗೆ ಬರ್ತಾರೆ. ಎಲ್ಲರೂ ಒಟ್ಟಿಗೆ ಕೂತು ದೋಸೆ ಊಟ ಮಾಡ್ತಾರೆ. ಇದು ಕುಟುಂಬ ಮತ್ತು ಸಮುದಾಯಗಳ ನಡುವಿನ ಬಾಂಧವ್ಯವನ್ನ ಇನ್ನೂ ಗಟ್ಟಿ ಮಾಡುತ್ತೆ. ಇದರಲ್ಲಿರೋ ಒಂದು ತುಂಬಾನೇ ಸುಂದರವಾದ ವಿಷಯ ಏನಂದ್ರೆ, ಬೇರೆ ಊರಿಗಳಿಂದ ಬಂದ ಅತಿಥಿಗಳು ವಾಪಸ್ ಹೋಗುವಾಗ ಆಶೀರ್ವಾದ ಮಾಡಿದ ದೋಸೆ ಪ್ರಸಾದವನ್ನ ತಮ್ಮ ಜೊತೆ ತಗೊಂಡೋಗ್ತಾರೆ. ಹೀಗೆ ಮಾಡೋದ್ರಿಂದ ದೋಸೆ ಭರ್ಮಪ್ಪನ ರಕ್ಷಣೆ ತಮ್ಮ ಜಾನುವಾರುಗಳಿಗೂ ಸಿಗುತ್ತೆ ಅನ್ನೋದು ಅವರ ನಂಬಿಕೆ. ಇದು ಬರೀ ಪ್ರಸಾದವನ್ನ ಹಂಚೋದಲ್ಲ, ಬದಲಾಗಿ ರಕ್ಷಣೆ ಮತ್ತು ಶುಭ ಹಾರೈಕೆಗಳನ್ನ ಹಂಚ್ಕೊಂಡಾಗೆ.
ಹಾಗಾದ್ರೆ ನೂರಾರು ವರ್ಷ ಹಳೆಯದಾದ ಈ ಆಚರಣೆ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ನಮ್ಗೆ ಏನನ್ನ ಹೇಳುತ್ತೆ? ಇದರ ಮಹತ್ವವಾದ್ರೂ ಏನು? ಕೊನೆಯದಾಗಿ ಹೇಳೋದಾದ್ರೆ, ದೋಸೆ ಹಬ್ಬ ಅನ್ನೋದು ಕೇವಲ ಒಂದು ಧಾರ್ಮಿಕ ಆಚರಣೆಯಾಗಿ ಉಳಿದಿಲ್ಲ. ಇದು ಒಂದು ಸಮುದಾಯದ ಸಾಮೂಹಿಕ ನೆನಪು, ಅವರ ಅಚಲವಾದ ನಂಬಿಕೆ ಮತ್ತು ಮನುಷ್ಯ ಪ್ರಾಣಿ ನಡುವಿನ ಆ ಒಂದು ಸುಂದರ ಸಂಬಂಧವನ್ನ ಸಾರುವ ಜೀವಂತ ಇತಿಹಾಸ. ಕಷ್ಟದ ಸಮಯದಲ್ಲಿ ಒಂದು ಸಮುದಾಯ ನಂಬಿಕೆಯ ಆಧಾರದ ಮೇಲೆ ಹೇಗೆ ಒಗ್ಗಟ್ಟಾಗಿ ಒಂದು ಪರಿಹಾರ ಕಂಡುಕೊಳ್ಬಹುದು ಅನ್ನೋದಕ್ಕೆ ಇದೊಂದು ಅದ್ಭುತ ಉದಾಹರಣೆ.
ಕೊನೆಯದಾಗಿ ಒಂದು ಪ್ರಶ್ನೆ. ಹುಲ್ಲತ್ತಿಯ ದೋಸೆ ಹಬ್ಬದ ಹಾಗೆ ನಮ್ಮ ಸುತ್ತಮುತ್ತ ಇರುವ ಇಂತಹ ಪುರಾತನ ಸಂಪ್ರದಾಯಗಳು ಮತ್ತು ಸಾಮೂಹಿಕ ನೆನಪುಗಳು ಇವತ್ತಿನ ಈ ವೇಗದ ಜಗತ್ತಿನಲ್ಲಿ ಒಂದು ಸಮುದಾಯದ ಗುರುತನ್ನ ಮತ್ತು ಅಸ್ಮಿತೆಯನ್ನ ಹೇಗೆ ರೂಪಿಸುತ್ತವೆ? ಇದರ ಬಗ್ಗೆ ಯೋಚಿಸಬೇಕಾದ ವಿಷಯ ಅಲ್ವಾ?